Hi friends, welcome to my YouTube channel. ನೀವು ಮೊದಲ ಬಾರಿ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ. ಕೇಳಲಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಕರ್ನಾಟಕವು ವಿಸ್ತೀರ್ಣದಲ್ಲಿ ಎಷ್ಟನೇ ರಾಜ್ಯವಾಗಿದೆ? ಆಪ್ಷನ್ ಎ ಐದನೇ ರಾಜ್ಯ, ಆಪ್ಷನ್ ಬಿ ಎಂಟನೇ ರಾಜ್ಯ, ಆಪ್ಷನ್ ಸಿ 10ನೇ ರಾಜ್ಯ, ಆಪ್ಷನ್ ಡಿ ಮೂರನೇ ರಾಜ್ಯ. ಸರಿಯಾದ ಉತ್ತರ ಎಂಟನೇ ರಾಜ್ಯ. ಎರಡನೆಯ ಪ್ರಶ್ನೆ, ಬಾಳೆ ಎಲೆಯ ಮೇಲೆ ಊಟ ಮಾಡುವುದರಿಂದ ಆಗುವ ಪ್ರಯೋಜನ ಯಾವುದು? ಆಪ್ಷನ್ ಎ ವಿಟಮಿನ್ ಡಿ ದೊರೆಯುತ್ತದೆ, ಆಪ್ಷನ್ ಬಿ ದೇಹಕ್ಕೆ ತಂಪು, ಆಪ್ಷನ್ ಸಿ ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತದೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ 3, ಪುನರ್ಜೀವನ ಚಳುವಳಿಯು ಯಾವ ಕ್ಷೇತ್ರದಲ್ಲಿ ಕಂಡುಬರುವ ಸೃಜನಶೀಲ ಬೆಳವಣಿಗೆಯನ್ನು ಅನಾವರಣ ಮಾಡುತ್ತದೆ? ಆಪ್ಷನ್ ಎ ಮಾನಸಿಕ, ಆಪ್ಷನ್ ಬಿ ದೈಹಿಕ, ಆಪ್ಷನ್ ಸಿ ಬೌದ್ಧಿಕ ಹಾಗೂ ಸಾಂಸ್ಕೃತಿಕ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಬೌದ್ಧಿಕ ಹಾಗೂ ಸಾಂಸ್ಕೃತಿಕ. ಪ್ರಶ್ನೆ ಸಂಖ್ಯೆ 4, ಲೋಕಸಭಾ ಸದಸ್ಯರ ಆಯ್ಕೆಗೆ ಕನಿಷ್ಠ ವಯಸ್ಸು ಎಷ್ಟು? Option A 25, option B 30, option C 35, option D 40. ಸರಿಯಾದ ಉತ್ತರ ಆಪ್ಷನ್ ಎ 25. ಪ್ರಶ್ನೆ ಸಂಖ್ಯೆ 5, ಭೂಮಿಗೆ ಅತಿ ಸಮೀಪ ಗ್ರಹ ಯಾವುದು? Option A Guru, option B Shukra, option C Shani, option D Mangala. ಸರಿಯಾದ ಉತ್ತರ ಶುಕ್ರ. ಪ್ರಶ್ನೆ ಸಂಖ್ಯೆ 6, ಪೀತಾಂಬರ ಪದದ ಅರ್ಥ ಯಾವುದು? ಪಾತ್ರೆ ತೊಳೆಯುವ ಪುಡಿ, ಆಪ್ಷನ್ ಬಿ ಬಟ್ಟೆ, ಆಪ್ಷನ್ ಸಿ ರೋಗ, ಆಪ್ಷನ್ ಡಿ ರೇಷ್ಮೆ ಬಟ್ಟೆ. ಸರಿಯಾದ ಉತ್ತರ ಆಪ್ಷನ್ ಡಿ ರೇಷ್ಮೆ ಬಟ್ಟೆ. ಪ್ರಶ್ನೆ ಸಂಖ್ಯೆ 7, ಪುನರ್ರಫ್ತು ವ್ಯಾಪಾರಕ್ಕೆ ಕೆಳಗಿನ ಯಾವ ಪಟ್ಟಣ ಮುಖ್ಯ ನಿದರ್ಶನವಾಗಿದೆ? Option A Malaysia, option B America, option C Russia, option D Singapore. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಂಗಪೂರ್. ಪ್ರಶ್ನೆ ಸಂಖ್ಯೆ 8, ವೀಧಿ ಪದದ ತದ್ಭವ ರೂಪ ಯಾವುದು? ಆಪ್ಷನ್ ಎ ಬೀದಿ, ಆಪ್ಷನ್ ಬಿ ದಾರಿ, ಆಪ್ಷನ್ ಸಿ ಬೀಡಿ, ಆಪ್ಷನ್ ಡಿ ವೀಧಿ. ಸರಿಯಾದ ಉತ್ತರ ಆಪ್ಷನ್ ಎ ಬೀದಿ. ಪ್ರಶ್ನೆ ಸಂಖ್ಯೆ 9, ಕರ್ನಾಟಕದ ಕಾಶ್ಮೀರ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? Option A Udupi, option B Mangaluru, option C Kodagu, option D Chikkamagaluru.
ಸರಿಯಾದ ಉತ್ತರ ಆಪ್ಷನ್ ಸಿ ಕೊಡಗು. ಪ್ರಶ್ನೆ ಸಂಖ್ಯೆ 10. ಅಶ್ವತ್ಥ ಮರಕ್ಕೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು? ಆಪ್ಷನ್ ಎ 3, ಆಪ್ಷನ್ ಬಿ 8, option C 9, option D 5. ಸರಿಯಾದ ಉತ್ತರ ಆಪ್ಷನ್ ಡಿ 5. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.